ಎಲ್ಲರಿಗೂ ನಮಸ್ಕಾರ. SARASWATI SARALA ADUGEಗೆ ಸ್ವಾಗತ. ಬರ್ರಿ, ಇವತ್ತೇನದ ಆರೋಗ್ಯಕರವಾದದ್ದು ಮತ್ತು ಅಷ್ಟ ರುಚಿಯಾದದ್ದು, ಆಮೇಲೆ ಒಂದು ಡಿಫ್ರೆಂಟ್ ಆದಂಥ ಒಂದು ಪಳದೆ ರೆಸಿಪಿನ ನಾ ಈ ವಿಡಿಯೋದೊಳಗೆ ತೋರಿಸ್ಲಿಕತ್ತೀನಿ ನಿಮ್ಗೆ. ಮಾಡ್ಲಿಕ್ಕೂ ಅಗದಿ ಸರಳದ, ತಿನ್ಲಿಕ್ಕಂತೂ ಭಾಳ ಅಂದ್ರೆ ಭಾಳ ಟೇಸ್ಟ್ ಇರ್ತದೆ. ಇದನ್ನ ಹೆಂಗೆ ಮಾಡಿದೆ ಎಂಬುದನ್ನ ಈ ವಿಡಿಯೋದೊಳಗೆ ನೋಡ್ಕೊಂಬರೋಣ. ಈಗ ಇಲ್ಲಿ ಒಂದು ಪಾತಲಿ ತೊಗೊಂಡಿನಿ. ಈ ಪಾತಲಿಗೆ ಏನಂತ ಈ ಚಮಚದಲ್ಲೇ ನಾನು 2 ಚಮಚದಷ್ಟು ಪುಟಾಣಿ ಹಾಕೊಳಕತ್ತೀನಿ. 12 ಕಾಳಿನಷ್ಟು ಮೆಂತೆ ಹಾಕೊಳಕತ್ತೀನಿ. ಒಂದು ಸಣ್ಣ ಚಮಚೆ ಸಾಸಿವೆ ಹಾಕೊಳಕತ್ತೀನಿ. ಒಂದು ಸಣ್ಣ ಚಮಚೆ ಜೀರಿಗೆ ಹಾಕೊಳಕತ್ತೀನಿ. ಇದೇ ಸಣ್ಣ ಚಮಚದಲ್ಲೇ ಹವೀಜ ಹಾಕೊಳಕತ್ತೀನಿ. ಇಲ್ಲೇನಿದೆ ಸಾಸಿವೆ, ಜೀರಿಗೆ, ಹವೀಜ ಮತ್ತು ಒಂದೆರಡು ಕಾಳು ಮೆಂತೆ ಹಾಕೊಂಡಿನಿ. ಇಲ್ಲೇ 4ರಿಂದ 5 ಹಸಿಮೆಣ್ಸಿನ್ಕಾಯಿ ತೊಗೊಂಡಿನಿ. ಇವನ್ನ ಇದೇನಿದೆ ಇದಕ್ಕೆ ಹಾಕೋಣ. ಹಾಕಿ ಸ್ವಲ್ಪ ನೀರು ಹಾಕಿ ಮೊದಲು ಒಂದು ಸ್ವಲ್ಪ ತೊಳೆಯೋಣ ಇದನ್ನು. ಇಲ್ಲಿ ತೊಳ್ಕೊಂಬಂದಿನಿ. ಈಗ ಇದಕ್ಕೇನದ ನೀರು ಹಾಕಿ ಒಂದು 15 ನಿಮಿಷ ಏನದ ಇದನ್ನು ನೆನೆಲಿಕ್ಕೆ ಬಿಡೋಣ. ಇಲ್ಲಿ ಮೇಲೆ ಮುಚ್ಚಿ ಒಂದು 15 ನಿಮಿಷ ನೆನೆಲಿಕ್ಕೆ ಬಿಡೋಣ ಇದನ್ನು. ಇದು ಒಂದು ಸೋರೆಕಾಯಿ ತೊಗೊಂಡು ನಾನು. ಇದ್ರೊಳಗೆ ಏನದ ಅರ್ಧ ಕಟ್ ಮಾಡ್ಕೊಳಕತ್ತೀನಿ. ಇಷ್ಟು ತೊಗೊಂಡು ನೋಡ್ರಿ. ಇದೇನದ ಮ್ಯಾಲಿಂದ ಸಿಪ್ಪಿ ತಕೊಂಡು ಈಗ ಇದೇನದ ಎಲ್ಲ ಸಿಪ್ಪಿ ತಗೊಂಡಿನಿ. ಈಗ ಇದನ್ನ ತೊಳ್ಕೊಳ್ಳೋಣ. ಇದು ನೋಡ್ರಿ, ತೊಳ್ಕೊಂಬಂದೀನಿ. ಈಗ ಇದನ್ನೇನದ ಹೆಚ್ಚಿಕೊಳ್ಳೋಣ. ಸ್ವಲ್ಪ ದೊಡ್ಡ ದೊಡ್ಡ ಹೋಳು ಮಾಡ್ಕೊಂಡ್ರೆ ಚಲೋ ಆಗ್ತಾವ, ಪಳದೊಳಗೆ ಸಿಗ್ತಾವ ಬಾಯಿಗೆ ತಿನ್ಲಿಕ್ಕೆ. ಇಲ್ಲಿ ನೋಡ್ರಿ, ಇವು ಏನದ ಇಷ್ಟು ದೊಡ್ಡ ಹೋಳಾಗಿ ಹೆಚ್ಕೊಂಡೆ ನಾನು ಇವನು ಸೋರೆಕಾಯಿನ. ಇಲ್ಲೇ ಒಂದು ಪಾತ್ರೆಯಾಗ ನಾನು ನೀರು ಕಾಯ್ಲಿಕ್ಕೆ ಇಟ್ಟಿನಿ. ಇದು ಕುದಿ ಬಂದದ ಈಗ ನೀರು. ಈಗ ಇದಕ್ಕೇನದ ರುಚಿಗೆ ತಕ್ಕಷ್ಟು ಕಲ್ಲುಪ್ಪು ಹಾಕೊಳಕತ್ತೀನಿ. ಮತ್ತು ಇವು ಏನದ ಹೋಳವಲ್ಲ, ಇವನ್ನ ಹಾಕೋಣ ಎಲ್ಲಾನು ಹೋಳು. ಇಲ್ಲೇ ಮ್ಯಾಲೆ ಮುಚ್ಚಿ ಹೋಳೇನದ ಬೇಯಿಸ್ಕೊಳ್ಳೋಣ. ಈಗ ನೋಡ್ರಿ ಕುದಿಲಿಕತ್ತದ ಮತ್ತು ಬೆಂದಾವನ ನೋಡೋಣ ಈಗ ಅವನ್ನ.
ನೋಡ್ರಿ ಬೆಂದಾವ, ಎಷ್ಟು ಚಲೋ ಬೆಂದಾವ. ಒಂದು 15 ನಿಮಿಷ ಮುಚ್ಚಿ ಬೇಯಿಸಿದ್ರೆ ಹಿಂಗೆ ಹಣ್ಣಾಗಿ ಬೇಯ್ತಾವ. ಇಲ್ಲೇ ಜಾರ್ ತೊಗೊಂಡಿನಿ. ಇದಕ್ಕೇನದ ನಾನು ನೆನೆ ಇಟ್ಕೊಂಡಿದ್ನೆಲ್ಲ ಪುಟಾಣಿ, ಹವೀಜ, ಜೀರಿಗೆ, ಮತ್ತೇನದ ಮೆಣಸಿನ್ಕಾಯಿ, ಮೆಂತೆ, ಸಾಸಿವೆ ಎಲ್ಲಾನು ಏನದ ಇದಕ್ಕೆ ಹಾಕೋಣ. ಒಂದು ಸ್ವಲ್ಪ ಕೊತ್ತಂಬರಿ ಹಾಕೋಣ. ಇಲ್ಲೇ 2ರಿಂದ 3 ಚಮಚದಷ್ಟು ನಾನು ಹಸಿ ಕೊಬ್ಬರಿ ತೊಗೊಂಡಿನಿ, ಇದನ್ನು ಹಾಕ್ಲಿಕತ್ತೀನಿ ಇದಕ್ಕೆ. ಇಲ್ಲ ನಾನು ಅರ್ಧ ಪಾತೇಲಿಯಷ್ಟು ಮೊಸರು ತೊಗೊಂಡು ಈ ಮೊಸರು ಏನದ ಇದಕ್ಕೆ ಹಾಕೋಣ. ಈಗ ಮೊದಲು ಮಿಕ್ಸರ್ ಮಾಡ್ಕೊಂಡು ಆಮೇಲೆ ಉಳಿದದ್ದು ಹಾಕೋಣ. ಇದೇನದ ಸಣ್ಣಗೆ ರುಬ್ಕೊಂಬರ್ತೀನಿ. ಹಿಂಗೆ ಸಣ್ಣಗೆ ರುಬ್ಕೊಂಡಿನಿ. ಏನು ಸೋರೆಕಾಯಿ ಕುದ್ಲಿಕ್ಕೆ ಇಟ್ಟಿದ್ದಿಲ್ಲ, ಅದಕ್ಕೇನದ ಈ ರುಬ್ಕೊಂಡಿದ್ದು ಹಾಕ್ಲಿಕತ್ತೀನಿ ನಾನು ಅಷ್ಟನ್ನು. ಕೊಬ್ಬರಿ, ಮೆಣಸಿನ್ಕಾಯಿ, ಕೊಬ್ಬರಿ ಎಲ್ಲಾನು ಹಾಕಿ ಒಮ್ಮೆ ಏನದ ಕೈ ಆಡ್ಸೋಣ. ಉಪ್ಪಂತೂ ಮೊದಲ ಹಾಕಿಬಿಟ್ಟದ. ಈಗ ಮ್ಯಾಲೆ ಒಂದು ಒಗ್ಗರಣೆ ಕೊಟ್ರೆ ನಿಮಗೆ ಪಳದೆ ರೆಡಿ ಆಗ್ತದೆ. ಒಗ್ಗರಣೆ ಕಾಸ್ಕೊಳಿಕೆ ಪಾತ್ರೆಲಿ ಇಟ್ಟಿನಿ. ಇದಕ್ಕೆ ಎಣ್ಣೆ ಹಾಕೋಣ. ಸಾಸಿವೆ ಹಾಕೋಣ. ಇಲ್ಲೇ ಹಿಂಗೆ ಹಾಕೊಳಕತ್ತೀನಿ. ಇದು ಕರಿಬೇವು ಹಾಕೋಣ. ಇಲ್ಲೇ ಒಂದು ಟೊಮೆಟೊ ತೊಗೊಂಡಿನಿ, ಈಗ ಇದನ್ನು ಕಟ್ ಮಾಡ್ಕೋಣ. ಇಷ್ಟು ಮಾಡ್ಕೊಂಡ್ರೆ ಸಾಕಾಗ್ತದೆ, ಭಾಳ ಸಣ್ಣ ಏನು ಹೆಚ್ಕೊಳ್ಳೋದು ಬೇಡ. ನೋಡ್ರಿ ಹೆಚ್ಕೊಂಡಿನಿ. ಇಲ್ಲಿ ಪಳದೆ ಏನದ ಕುದಿಲಿಕತ್ತದ. ನಾ ಇದಕ್ಕೆ ಏನದ ಹೆಚ್ಕೊಂಡಿದ್ದು ಟೊಮೆಟೊ ಹಾಕ್ಲಿಕತ್ತೀನಿ. ಇದೇನು ಒಗ್ಗರಣೆ ಮಾಡ್ಕೊಂಡಿರ್ತೀವಲ್ಲ, ಈ ಒಗ್ಗರಣೆ ಹಾಕ್ಲಿಕತ್ತೀನಿ. ಒಮ್ಮೆ ಏನದ ಕೈ ಆಡಿಸಿ ಇನ್ನೂ ಒಂದು ಕುದಿ ಕುದಿಸ್ಕೊಂಡು ಆಫ್ ಮಾಡ್ಕೊಂಡಂತ. ನೋಡ್ರಿ ಎಲ್ಲ ಚಲೋತ್ ನಿಂಗೆ ಕುದ್ದದ. ಇಷ್ಟು ಗಟ್ಟಿ ಆದ್ರೆ ಸಾಕಾಗ್ತದ. ಭಾಳ ಕುದಿಸಿದಂದ್ರೆ ಆರಿದ ಮೇಲೆ ಭಾಳ ಗಟ್ಟಿ ಆಗ್ತದೆ. ಅದಕ್ಕೆ ನಾ ಈಗೇನದ ಗ್ಯಾಸ್ ಆಫ್ ಮಾಡ್ಲಿಕತ್ತೀನಿ.
ನೋಡಿದ್ರಲ್ಲ, ಪಳದೆ ಮಾಡೋದು ಭಾಳ ಟೇಸ್ಟ್ ಆಗ್ತದೆ, ಮಾಡ್ಲಿಕ್ಕೆ ಅಗದಿ ಸರಳದ. ಮತ್ತು ಇದು ಸೋರೆಕಾಯಿ ಆರೋಗ್ಯಕ್ಕೆ ಭಾಳ ಚಲೋ. ಹಿಂಗೆ ಮಾಡ್ಕೊಳ್ಳೋದ್ರಿಂದ ಮಕ್ಕಳಿಗೂ ಇಷ್ಟ ಆಗ್ತದೆ. ಇದು ಅನ್ನ, ಚಪಾತಿ ಎಲ್ಲಾದ್ರ ಜೊತೆನೂ ಊಟ ಮಾಡ್ಬೋದು. ಚಪಾತಿ ಜೊತೆ ಸತ್ಯಕ್ಕೆ ಭಾಳ ರುಚಿ ಆಗ್ತದೆ ಇದು. ಇದು ನಿಮ್ಮ ಮನೆಯೊಳಗೆ ನೀವು ಒಮ್ಮೆ ತಪ್ಪದೆ ಟ್ರೈ ಮಾಡಿರಿ. ಈ ವಿಡಿಯೋ ನಿಮಗೂ ಎಲ್ಲ ಇಷ್ಟ ಆಗಿದೆ ಅನ್ಕೊಂಡಿನಿ. ಮತ್ತೊಂದು ಸಾಂಪ್ರದಾಯಿಕ ಅಡುಗೆಯೊಂದಿಗೆ ಭೇಟಿಯಾಗೋಣಂತ. ಶ್ರೀರಾಮ ಸಮರ್ಥ.